ಹಾಂ, ತೋರ್ಸಮ್ಮ ನಿಂಬೆಹಣ್ಣು ಎಲ್ಲಿ ಹೊಡಿಬೇಕು? ಕಟ್ಟು ಹೊಡಿಬೇಕು, ಹೊಡಿಯೋಣ ಅಲ್ಲಿ.
ನಮಸ್ಕಾರ ವೀಕ್ಷಕರೇ. ಸೊ ಒಂದು ವಿಚಾರ, raghavendra ಅವರು ಒಂದು ಜಾಗಕ್ಕೆ ವಿಸಿಟ್ ಮಾಡಿದ್ದಾರೆ. ಆ ವಿಡಿಯೋಗಳು ನೋಡಿದ್ರೆ ಯಾವುದೋ ಒಂದು ಕಾಡು ಪ್ರದೇಶ, ಸುತ್ತಮುತ್ತ ಯಾವುದೋ ಹಳ್ಳಿಗಳೇ ಇಲ್ಲ ಅನ್ನೋ ಥರ ಕಾಣಿಸುತ್ತೆ. ಬೆಟ್ಟ ಗುಟ್ಟ, ಕಲ್ಲು ಮುಳ್ಳು ಆ ಥರದ್ದೊಂದು ಏರಿಯಾದಲ್ಲಿ ಅವರು ಸುತ್ತಾಡಿರೋ ವಿಡಿಯೋಗಳು ನೋಡಿದ್ದೀನಿ. ಸೊ ಅದು ಏನು ಸಮಸ್ಯೆ raghavendra ಅವರೇ, ಆ ವಿಚಾರಕ್ಕೆ ಬಂದುಬಿಡಿ ಡೈರೆಕ್ಟಾಗಿ ನಮ್ಮ ವೀಕ್ಷಕರಿಗೆ ಅದ್ರ ಬಗ್ಗೆ ತಿಳಿಸ್ಬಿಡೋಣ. ಯಾವುದೋ ದೇವಸ್ಥಾನ ಅಂತ ಹೇಳಿದ್ರಿ, ತೊಂದರೆ ಆಗಿತ್ತು, ಅಲ್ಲಿ ನಾವು ವಿಸಿಟ್ ಮಾಡಿದ್ನಿ. ಅವರು ಪೂಜಾರಿ ಅರ್ಚಕರ ಕಡೆಯಿಂದನೇ ಅಲ್ಲಿ ಏನು ತೊಂದರೆ ಆಗಿತ್ತು ಅದನ್ನು ಒಂದು ನಿಂಬೆಹಣ್ಣು ಅವ್ರ ಕೈ ಕೊಟ್ಟು ನಾನು ಅಲ್ಲೆಲ್ಲ ಅವ್ರ ಕೈಯಿಂದನೇ ಅದನ್ನು ಸರಿ ಮಾಡಿಸೋಕ್ಕೆ ಪ್ರಯತ್ನ ಪಟ್ಟಿದ್ದು ಅಂತ ಹೇಳಿ ಆ ವಿಚಾರ.
ನಮಸ್ಕಾರ ವೀಕ್ಷಕರಿಗೆ. ಅದು ಅಂದರೆ ಇವರು ಫಸ್ಟು ಒಂದು ವಿದ್ಯೆ ಕಲಿಬೇಕು ಅಂದ್ಬಿಟ್ಟು ಒಂದು ಗುರುಗಳ ತಾಗ ಹೋಗಿರೋದು ಇವರು. ಇವರು ಕಷ್ಟಪಟ್ಟು ದೇವಸ್ಥಾನ ಎಲ್ಲ ಮಾಡಿದ್ದಾರೆ. ಕೆಂಪಮ್ಮ ಅಂತೇಳಿ ಅದು ದೇವಿ ಹೆಸರದು. ತಾಯಿ ಇದು ಏನು ಮಾಡಿದ್ದಾರೆ ಇವರು, ಸುಮಾರು ಅವ್ರ ಹತ್ರ ಒಂದು 14 ವರ್ಷ ಕೆಲಸ ಮಾಡಿದ್ದಾರೆ. 14 ವರ್ಷ ಕೆಲಸ ಮಾಡಿ ಕಷ್ಟಪಟ್ಟು ಅವ್ರು ಇದು ಮಾಡಿದ್ದಾರೆ. ಇವ್ರು ಏನು ಮಾಡಿದ್ದಾರೆ, ಆ ದೇವಿ ಇವ್ರಿಗೆಲ್ಲ ಆಹ್ವಾನ ಆಗಿ ಮುಂದೆ ಏನು ಅಂದರೆ ನಾಳೆ ಏನಾತೈತೆ, ನಾಳದ್ದು ಏನಾತೈತೆ ಅನ್ನೋದು ಮುಂದಿಂದು ಸೂಕ್ಷ್ಮವಾಗಿ ತಿಳಿಸಿರೋದು ಆ ತಾಯಿ. ಇವಾಗ ಇವನೇನೋ ಒಂದು ಕೆಲಸ ಮಾಡಬೇಕು ಅಂತಂದರೆ ನೀನು ಇದೇ ಥರನೇ ಮಾಡು, ಮತ್ತು ಈ ಕೆಲಸಕ್ಕೆ ಹೋಗ್ಬೇಡ ಅಂತೇಳಿ ತಾಯಿ ಒಂದು ಮಗನಿಗೆ ಯಾವ ರೀತಿ ಜೋಪಾನ ಮಾಡಬೇಕು ಆ ರೀತಿ ಮಾಡಿ ಎಲ್ಲ ತಿಳಿಸೋದು. ಈ ಗುರುಗಳು ಏನು ಮಾಡಿದ್ದಾರೆ, ಇವನು ನನಗಿಂತನೂ ಮುಂದುವರಿತಾನೆ ಅಂತೇಳ್ಬಿಟ್ಟು ಇದು ಯಾವ ರೀತಿ ಮಾಡಿದ್ದಾರೆ ಅಂತಂದರೆ ಅದು ವಿಡಿಯೋದಲ್ಲಿ ನಮ್ಮ ವೀಕ್ಷಕರು ತೋರಿಸಿ ಅರವಿಂದನವರು. ಇದು ಅವ್ರಿಗೆ ಅಂದರೆ ಬಾಯಿ ಅಂದರೆ ಅವರು ಬಾಯಿ ಕಟ್ಬಿಟ್ಟಿದ್ದಾರೆ, ಶ್ವಾಸಕೋಶ ಕಟ್ಟಿದ್ದಾರೆ, ಉಸಿರು ಕಟ್ಟಿದ್ದಾರೆ, ಕೆಲವು ದೃಷ್ಟಿ ಕಟ್ಟಿದ್ದಾರೆ, ಕೆಲವು ಥರ ಥರ ಥರ. ಈಗ ನಾವು ಒಂದು ನಮ್ಮ ವೀಕ್ಷಕರಿಗೆ ನಾವೇನು ಹೇಳೋಕ್ಕೆ ಇಷ್ಟಪಡ್ತೀವಿ ಅಂದರೆ, ಒಂದು ನಮ್ಮದೆಲ್ಲ ಕೆಲವು ಎಪಿಸೋಡ್ಗಳು ಭಯಂಕರವಾಗಿರ್ತವೆ, ಒಂದಕ್ಕಿಂತ ಒಂದು ಟ್ರೆಂಡ್ ಅಂತ ಹೇಳ್ತಾ ಇರ್ತೀವಲ್ಲ ಆ ಥರ. ಇದು ನನ್ನ ಲೈಫಲ್ಲೇ ನೋಡಿಲ್ಲಪ್ಪ. ಅವನಿಗೇನಂತಂದರೆ ದೇವಿ ಏನನ್ನ ಆಹ್ವಾನ ಆಯಿತು ಅಂದರೆ ಅವನು ಮತ್ತೆ ಕೆಮ್ಮೋದು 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 ಅಂದರೆ ನಮಗೆ ಭಯ ಆಗ್ಬಿಡ್ತು ಆ ಥರ ಕೇಸದು. ಹೆಂಗೆಂದರೆ ಕೆಮ್ತಾನೆ ಕೆಮ್ತಾನೆ ಇವ್ನಿಗೇನ ಆಗೋತದೇನೋ ಅನ್ನೋ ಭಯ ಅದು ವಿಪರೀತ ಗಂಟ್ಲು ಹಿಡಿತಾ ಇರ್ತದದು.
ಸುಮಾರು ಎಲ್ಲ ಕಡೆನೂ ಸರ್ಚ್ ಮಾಡಿದ್ದಾರೆ.
ಹ್ಞೂ.
ಅಂದರೆ ಇದಾಗಿರೋದು 12 ವರ್ಷಗಳದ್ದು ಮೇನ್ ಇದು.
ಓಕೆ, ಯಾವಾಗೋ ಮಾಡಿದ್ದಾರೆ.
ಯಾವಾಗೋ ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ
12 ವರ್ಷಗಳಿಂದ ಇಲ್ಲಿವರೆಗೂ ಅವರು ಸಫರ್ ಪಟ್ಕೊಂಡೇ ಬಂದಿದ್ದಾರೆ. ಕೆಲವು ಬೇಜಾನ್ ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡೋದು, ಆಮೇಲೆ ಇವರು ಸ್ವಲ್ಪ ಇವರೂ ವಿದ್ಯೆ ಕಲ್ತಿದ್ದಾರೆ.
ಹ್ಞೂ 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 ಹ್ಞೂ
ಇವರು ಎಲ್ಲ ರೀತಿಯೂ ಸಾಧನೆ ಮಾಡಿದ್ದಾರೆ, ಎಲ್ಲ ರೀತಿಯೂ ಪರಿಹಾರ ಮಾರ್ಗವಾಗಿ ಕಂಡಿಡ್ಕೊಂಡಿದ್ದಾರೆ. ಅದು ಏನು ಮಾಡಿದ್ರು ಕ್ಲಿಯರ್ ಆಗ್ತಾ ಇಲ್ಲ ಇದು.
ಹ್ಞೂ
ಎಲ್ಲ ಕಡೆ ಹೋಗಿ ಹೋಗಿ ಇದು ಮಾಡಿ ಲಾಸ್ಟ್ಗೆ ನಮ್ಮದೊಂದು ಎಪಿಸೋಡ್ ನೋಡಿ ಆಮೇಲೆ ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು.
ಹ್ಞೂ
ಆಮೇಲೆ ನಾನು ಅವ್ರಿಗೆಲ್ಲ ಸಲಹೆ ಕೊಟ್ಟು ಈ ಥರ ಏನೇನು ಮಾಡಬೇಕು ಅಂದ್ಬಿಟ್ಟು ಅವ್ರ ಮೊದಲು ನಾನೇನು ಮಾಡಿದೆ ಅಂದರೆ ತಾಯಿನ ಪ್ರಶ್ನೆ ಮಾಡಿದೆ ನಾನು.
ಹ್ಞೂ
ಇದು ಏನು ಇದು ನಮ್ಮ, ಯಾಕಂದರೆ ನಾನು ಏನೇ ಒಂದು ಕೆಲಸ ಆಗಬೇಕಾದ್ರೂ ತಾಯಿ ಮುಖಾಂತರವಾಗಿಯೇ ನಾವು ಹೋಗೋದು.
ಹ್ಞೂ
ಆ ತಾಯಿ ಹೇಳಿದಾಗ ಇಲ್ಲ ಇದು ಈ ರೀತಿ ಈ ರೀತಿ ಆಗೈತೆ, ನೀನು ಈ ರೀತಿಯೇ ಮಾಡ್ಕೊಬೇಕು ಅಂತೇಳಿದೆ.
ಹ್ಞೂ
ಆಮೇಲೆ ನಾನು ಇಂಥ ದಿನ ಬರ್ತೀನಿ ಅಂತ ಅವ್ರಿಗೆ ಟೈಮ್ ಕೊಟ್ಟೆ ನಾನು.
ಹ್ಞೂ ಹ್ಞೂ.
ನಾವು ಟೈಮ್ ಆಮೇಲೆ ಇಲ್ಲಿ ಬಂದಾದಮೇಲೆ ನಮ್ಮದೇನಿತ್ತು ಒಂದು, ಯಾಕಂದ್ರೆ ನಾವು ಎತ್ಕಂತ ನಾನು ಫಸ್ಟು ಸ್ಟಾರ್ಟಿಂಗ್ ಯಾರ ಮನೆಗೂ ಹೋಗಲ್ಲ.
ಹೌದು.
ಕೆಲವು ರೂಲ್ಸ್ಗಳು ರೆಗ್ಯುಲೇಷನ್, ಆಮೇಲೆ ಅಲ್ಲಿನ ಶಕ್ತಿಗಳು ಏನಿದ್ದಾವೆ ಅಂದ್ಬಿಟ್ಟು ನಾವಿಲ್ಲಿ ಏನು ಮಾಡಿ ಕಳಿಸ್ಬೇಕು ಅನ್ನೋದು ನಾನು ಮಾಡಿ ಕಳಿಸಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಆಯಿತು ಇಂಥ ದಿನ ಬಾ ಅಂತ ಹೇಳಿದ್ದು, ಟೈಮೆಲ್ಲ ಕೊಟ್ಟು ಹೋದೆ ನಾನು.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗೇನು ಹೇಳಿದೆ ಅಂತಂದರೆ ನಾನು 7 ಕೆರೆ ನೀರು ತರೋದಕ್ಕೆ ಹೇಳಿದ್ದೆ ನಾನು.
ಹ್ಞೂ ಹ್ಞೂ
ಆಮೇಲೆ ಕೆಲವು ನೀರುಗಳು ಹೇಳ್ತೀವಿ, ಈ ಕೆಲವು ಹೇಳ್ತೀನಿ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ.
ಹ್ಞೂ ಹ್ಞೂ.
ಈ ನದಿಗಳದ್ದು ವಿಶೇಷವಾಗಿ ಏನೇನು ಇದು ಮಾಡಬೇಕು, ನಾನು ಏನಕ್ಕೆ ಈಗ ಆಲ್ಮೋಸ್ಟ್ ನಾನು ಕೆಲವು ನಾವು ನೀವು ಹೋದಾಗ ಲೈವಾಗೆ ತೋರಿಸಿದ್ವಿ, ನದಿಯಲ್ಲಿ ಏನಕ್ಕೆ ಕಟ್ಟು ಹೊಡಿತೀವಿ, ಮತ್ತು ಇದರಲ್ಲಿ ಬೇರೆ ಬೇರೆ ಇವು ಕೆರೆಗಳಲ್ಲಿ ಏನಕ್ಕೆ ನೀರು ತರಿಸ್ತೀವಿ ಅನ್ನೋದಕ್ಕೆ ಇದು ಮೇಯ್ನು.
ಹೌದು. ಹ್ಞೂ
7 ಕೆರೆ ನೀರು ಅಂತಂದರೆ ಇದು ಭಾರಿ ಪವರ್ ಎನರ್ಜಿ ಇರೋಂಥದ್ದು.
ಹ್ಞೂ
7 ಕೆರೆ ನೀರು ತರಿಸಿ, ಆಂಜನೇಯನ ನೀರು ತರಿಸಿ, ತೀರ್ಥಗಳು ಕೆಲವೆಲ್ಲ ಕಡೆ ತೀರ್ಥಗಳು ತರಿಸಿ, ಆಮೇಲೆ ಅವ್ರಿಗೆ ಅಲ್ಲೆಲ್ಲ ಹೋಗಿ ದೇವಿಗೆಲ್ಲ ದಿಗ್ಬಂಧನ ಬಿಚ್ಚಿ, ಮತ್ತು ಇವ್ರಿಗೆ ಅಲ್ಲೇ ದೇವಿ ಮುಂದೆನೇ ಆಕರ್ಷಣೆ ತಗೊಂಡು ಅವ್ರ ಗುರುಗಳು ಏನೇನು ಅವ್ರಿಗೆ ಕಟ್ ಮಾಡಿ ಮತ್ತೆ ಅವ್ರು ಹೇಳಿದ್ರಂತೆ, ನಿನ್ನ ಲೈಫಲ್ಲಿ ಎಲ್ಲಿ ಹೋದರೂ ಇದು ಕ್ಲಿಯರೇ, ನಾನು ಯಾರ ಕೈಯಾಗೂ ಮಾಡೋಕ್ಕಾಗಲ್ಲ ಅಂತಲೇ ಹೇಳಿ ಕಳಿಸಿದ್ರಂತೆ ಅವ್ರಿಗೆ.
ಹ್ಞೂ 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 ಹ್ಞೂ. <laughs> ಅಂದರೆ ಅದು ಅಷ್ಟು ಚಾಲೆಂಜ್ ಹಾಕಿದ್ದಾರೆ ಅವ್ರಿಗೆ.
ಚಾಲೆಂಜ್ ಮಾಡಿ ಇದು ಮಾಡಿದ್ದಂತೆ ಅದು.
ಹಾಂ, ಓಕೆ.
ಆದ್ರೆ ನಾವು ಅಂದರೆ ಒಂದು ದೈವ ಪ್ರೇರಣೆಯಿಂದ ನಾನು ಮಾಡಿಕೊಟ್ಟೆ ಕೊಡ್ತೀನಿ, ನೀನೇನು ಭಯ ಪಡಬೇಡ, ಎಲ್ಲ ದೇವಿ ಇದ್ದಾರೆ, ದೇವ್ರಿಗಿಂತ ದೊಡ್ಡವ್ರು ಇಲ್ಲಿ ಯಾರೂ ಇಲ್ಲ, ಒಂದು ಅದು ಹುಡುಕ್ಬೇಕಷ್ಟೇ ಅದು ಅಂಥೇಳಿ ಅದು ಪರಿಹಾರ ಮಾರ್ಗವಾಗಿ ಕಂಡಿಡ್ದು ಆಮೇಲೆ ಅಲ್ಲಿ ಹೋಗಿ ಎಲ್ಲ ದೇವಿ ಎದುರುಗಡೆನೇ ನಾನು ಕುತ್ರಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ
ಅದು ವಿಡಿಯೋದಲ್ಲೆಲ್ಲ ತೋರಿಸೋಣ.
ಹ್ಞೂ ಹ್ಞೂ
ಅದು ದೇವಿ ಎದುರಿಗೆ ಕುತ್ರಿಸಿ ಅರಿಶಿನ ನೀರು, ಕುಂಕುಮ ನೀರು, 7 ಕೆರೆ ನೀರು, ಆಂಜನೇಯ ಎಲ್ಲನೂ ಅವ್ರಿಗೆ ಸ್ನಾನ ಮಾಡಿಸಿದ್ವಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸ್ನಾನ ಮಾಡಿಸಿ ಏನೇನು ಬೇಕು ಎಲ್ಲ ಕ್ಲಿಯರ್ ಎಲ್ಲ ಆದಮೇಲೆ ದೇವಿಯನ್ನು ಆಕರ್ಷಣೆ ತಗೊಂಡ್ವಲ್ಲ, ಅದು ತಗೊಂತಾನೆ ಅಮ್ಮವರು ಬಂದು ಅವ್ರು ಎಲ್ಲಿ ನೋಡ್ರಿ ಅದು ದೇವಸ್ಥಾನ ಇರೋದು ಒಂದು ಇದರಲ್ಲಿ 1 ಕಿಲೋಮೀಟ್ರ್ ಕರ್ಕೊಂಡೋಗೈತೆ ಅವರು, ಅವ್ರ ಮೈ ಮೇಲೆ ಆಹ್ವಾನಾಗಿ.
ಹ್ಞೂ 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 ಹ್ಞೂ.
ಇದು ಫಸ್ಟ್ ಟೈಮ್ ನಾನು ಈ ಥರ ನೋಡಿರೋದು.
1 ಕಿಲೋಮೀಟ್ರ್ ದೂರದಲ್ಲಿ ಎಫೆಕ್ಟ್ ಮಾಡಿರೋದು.
1 ಕಿಲೋಮೀಟ್ರು ಎಫೆಕ್ಟ್ ಮಾಡಿದ್ದಾರೆ. ಅಂದರೆ ಅವ್ರು ಸುತ್ತು ಸುತ್ತು ಕಾಡೋದು ಎಷ್ಟು ಚೆನ್ನಾಗೈತೆ ಅಂತ ನೇಚರ್ ಅದು, ಅಷ್ಟು ನೀಟಾಗಿರೋಂಥ ನೇಚರು ಅಂಥ ದೇವಸ್ಥಾನನೇ ಕಟ್ ಮಾಡಾಕಿದ್ರು ಅವರು.
ಹ್ಞೂ ಹ್ಞೂ. <laughs>
ಆ ಥರ ಎನರ್ಜಿ ಇರೋಂಥ ದೇವಿ ಅದು.
ಹ್ಞೂ
ಲಾಸ್ಟ್ಗೆ ದೇವಿ ಯಾವಾಗ ಆಹ್ವಾನ ಆಗಿ ಎಲ್ಲ ಕ್ಲಿಯರ್ ಆಯಿತೋ ನೋಡಿರಿ, ನಾವು ಅದೇ ಹೇಳ್ತೀವಿ, ದೈವಶಕ್ತಿ ಒಂದಿದ್ದರೆ ಯಾರು ಏನು ಮಾಡೋಂಗೇ ಇಲ್ಲ ಅಂತ ಹೇಳ್ತೀವಲ್ಲ, ಆ ರೀತಿ 1 ಕಿಲೋಮೀಟ್ರ್ ಅವ್ರಿಗೆ ಆಹ್ವಾನ ಆಗಿ ಒಂದು ನಿಂಬೆಹಣ್ಣು ಕೊಟ್ವಿ, ಮಂತ್ರಿಸಿ ಎಲ್ಲ ಕ್ಲಿಯರ್ ಆದ್ಮೇಲೆ ಎಲ್ಲಿ ಆ ಗುಟ್ಟ ಬೆಟ್ಟ ಮತ್ತು ಆ ಬದಿಗಳಲ್ಲೂ ಬಿಟ್ಟಿಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಅವರೇ ಕರ್ಕೊಂಡೋಗಿ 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 ಕ್ಲಿಯರ್ ಹೊಡೆದು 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 ಎಲ್ಲ ಕ್ಲಿಯರ್ ಮಾಡ್ತದು ಅಷ್ಟು.
ಹ್ಞೂ ಹ್ಞೂ ಸೂಪರ್. ಸೊ ಈಗ ಅವರು ಕೈಯಿಂದ ಎಲ್ಲ ಕ್ಲಿಯರ್ ಆದಮೇಲೆ ಯಾವ ಥರ ಅವ್ರಿಗೆ ಚೇಂಜಸ್ ಕಾಣಿಸಿದೆ ಈಗ?
ಈಗ ಅವರೇ ನಮ್ಗೆ ಆರಾಮಾಗಿದ್ದೀವಿ, ಅಲ್ಲಿ ಕ್ಲಿಯರ್ ತೋರಿಸ್ತಿದ್ದಲ್ಲ ಆಯ್ತಲ್ಲ, ಅಲ್ಲೇ ದೇವಿ ಎಲ್ಲ ಆಹ್ವಾನ ಆಯಿತು, ಕರೆಸಿದ್ದಾಯಿತು, ಮಾತಾಡಿಸಿದ್ದಾಯಿತು, ಎಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದಾದಮೇಲೆ ನಾವು ಏನೇ ಒಂದು ನಾವು ಮಾಡಬೇಕು ಅಂತಂದರೆ ಇಲ್ಲಿ ಸಾಕ್ಷಿ ಸಮೇತ ಕೊಡಬೇಕು, ಸುಮ್ಮನೆ ಏನೋ ಹೇಳೋದಕ್ಕಿಲ್ಲ.
ಹ್ಞೂ ವಿಡಿಯೋದಲ್ಲಿ ಅವರು ಮಾತಾಡಿದ್ದಾರೆ
ಎಲ್ಲ ಅಂದರೆ ವೀಡಿಯೋದಲ್ಲಿ ನಾವು ಏನೇನು ಮಾಡಿಸಿದ್ದೀವಿ ಏನೇನು ಅನ್ನೋದನ್ನು ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ, ಅದು ಅದರಂತೆಯೇ ನಮ್ಮ ವೀಕ್ಷಕರಿಗೆ ಇದು ಮಾಡೋಣ.
ಹ್ಞೂ ಹ್ಞೂ
ಅದು ಕಷ್ಟ ಸರ್.
ಖಂಡಿತ.
ಇಲ್ಲಿ ಏನು ಗೊತ್ತಾ, ನಾವು ಏನೇ ಒಂದು ಮಾಡಿದ್ರೂ ನೇಚರ್ಗೆ ನಾವು ಹೊಂದಾವಣಿಕೆ ತಗೊಬೇಕಿಲ್ಲಿ ಕೆಲವು ವಿಚಾರಗಳಲ್ಲಿ.
ಹ್ಞೂ
ಈಗ ನೋಡಿರಿ, ನೀವು ಏನು ಹೇಳ್ತಿರ್ತೀವಿ ಅಂತಂದ್ರೆ, ನಾವು ದೇವಸ್ಥಾನಕ್ಕೆ ಹೋದ್ವಿ, ಕೆಲವು ನಾವು ಎಲ್ಲ ರೀತಿಯೂ ಪೂಜೆ ಮಾಡಿಬಿಟ್ವಿ, ಎಲ್ಲ ಥರ ಮಾಡಿದ್ವಿಯಪ್ಪ.
ಹ್ಞೂ ಹ್ಞೂ ಹ್ಞೂ
ನಮಗೆ ಇಲ್ಲಿ ಕೆಲವ್ರು ಹೇಳ್ತಾ ಇರ್ತಾರೆ, ಸರ್ ನಾವು ಎಲ್ಲ ಥರ ಹೋಮಗಳು, ಆಹ್ವಾನಗಳು, ಪೂಜೆಗಳು, ಪುನಸ್ಕಾರಗಳು ಎಲ್ಲ ರೀತಿಯೂ ಮಾಡಿಬಿಟ್ಟಿದ್ದೀವಿ, ನಮಗೆ ಎಲ್ಲ ರೀತಿ ಆದ್ರೂ ದರಿದ್ರ ತಪ್ಪಿದ್ದೇ ಅಲ್ಲ.
ಹ್ಞೂ ಹ್ಞೂ
ಏನಕ್ಕೆ ಅಂದರೆ ನಾವು ಕೆಲವು ರೀತಿ ನೀತಿಗಳು ಬದಲಾಯಿಸ್ಕೊಬೇಕಿಲ್ಲಿ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಬೇಕೀಗ.
ಹ್ಞೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕಾಗುತ್ತೆ. ಹ್ಞೂ
ಈಗ ಬೆಳಗ್ಗೆ ಎಷ್ಟು ಗಂಟೆಗೆ ಪೂಜೆ ಮಾಡಬೇಕು, ಸಂಜೆ ಎಷ್ಟು ಗಂಟೆಗೆ ಪೂಜೆ ಮಾಡಬೇಕು ಅಂದರೆ ಇವು ನಾವು ನೇಚರ್ ಕರೆಕ್ಟಾಗಿ ಕನೆಕ್ಟಿವಿಟಿ ಆಗಿಬಿಟ್ರೆ ಆ ಪ್ರಕೃತಿನೇ ನಮ್ಗೆ ಸಪೋರ್ಟ್ ಕೊಟ್ಬಿಡ್ತದೆ.
ಹ್ಞೂ ಹ್ಞೂ
ಆ ಪ್ರಕೃತಿ ತಗೊಂಡು ಆಮೇಲೆ ನಾವು ಕೆಲಸ ಮಾಡಿದ್ರೆ ನಮ್ಗೆ ಆಟಮ್ ಸೋಲ್ ಅನ್ನೋದು ಬರೋದೇ ಇಲ್ಲ.
ಹ್ಞೂ
ಇದು ಯಾವ ಕಾರಣಕ್ಕೂ ಜಯನೇ ಇದು.
ಹ್ಞೂ ಸೊ ಎಲ್ಲ ಕೈ ಇಟ್ಟಿದ್ದ ಕೆಲಸಗಳಲ್ಲಿ ಸಕ್ಸಸ್ ಕಾಣಿಸ್ಬೋದು.
ಸಕ್ಸಸ್ ಆಗಿರುತ್ತೆ. ನಾವು ಏನು ಮಾಡ್ತೀವಿ ಗೊತ್ತಾ, ಈಗ ನಾವು ಏನಂತೀವಿ ಅಂದರೆ ಅಂದರೆ ಇವಾಗ ನಾವು ಯಾವ ಟೈಮ್ಗೆ ಹೇಳೋದು, ಯಾವ ಟೈಮ್ಗೆ ನಾವು ಏನೇನು ಮಾಡ್ಬೇಕು, ಇವೆಲ್ಲ ಮಾಡಲ್ಲ, ಉಲ್ಟಾ ರಿವರ್ಸ್ ಮಾಡೋಕ್ಕೆ ಹೋಗೋದು.
ಹ್ಞೂ ಹ್ಞೂ
ಅದೇನಾಗ್ತದೆ, ನಮ್ಗೆ ರಿವರ್ಸ್ ಆಗೇ ಆಗ್ತೈತೆ. ಇದನ್ನು ತಿಳ್ಕೊಂಬಿಟ್ರೆ ಆಲ್ಮೋಸ್ಟು ಇದು ನಾವು ನಮ್ಮ ಅಂದರೆ ನಾವು ಪಂಡಿತರ ಹತ್ರಕ್ಕೆ ಹೋಗಂಗೆ ಇರಲ್ಲ.
100%. ಹ್ಞೂ ಹ್ಞೂ
ಆಮೇಲೆ ದೇವ್ರ ಮೇಲೆ ಅನ್ನೋದೂ ಈ ಅಪನಂಬಿಕೆ ಅನ್ನೋದು ಬರಲ್ಲ. ಅದು ದೇವ್ರು ಆಲ್ಮೋಸ್ಟ್ ಇದ್ದೇ ಇರ್ತದೆ.
ಹ್ಞೂ ಹೌದು.
ಈಗ ನಾವು ಏನೇ ಒಂದು ಮಾಡ್ಬೇಕಾದ್ರೂ ಒಂದು ದೈವಶಕ್ತಿ, ಒಂದು ಎನರ್ಜಿ, ಆ ಎನರ್ಜಿ ತಗೊಬೇಕಲ್ಲ ನಾವು ಯಾವ ರೀತಿ ತಗೊಳೋ ಅನ್ನೋದು ಗೊತ್ತಿರಲ್ಲ.
ಹ್ಞೂ
ಅವ್ರು ಏನು ಮಾಡ್ತಾರೆ, ಹುಡುಕ್ತಾ ಇರ್ತಾರೆ, ಹುಡುಕ್ತಾ ಇರ್ತಾರೆ ಅಷ್ಟೇ. ಅಲ್ಲೇ ಪ್ರಶ್ನೆ ಅಲ್ಲೇ ಉತ್ತರ. ಈಗ ಒಬ್ಬ ಮನುಷ್ಯನಿಗೆ ಏನೋ ಕಷ್ಟ ಅಂದಮೇಲೆ ಮುಖದಲ್ಲಿ ಗೊತ್ತಾಗುತ್ತಲ್ಲ, ಆ ರೀತಿ ಅಲ್ಲೇ ಪ್ರಶ್ನೆ ಅಲ್ಲೇ ಉತ್ತರ.
ಹೌದು.
ಅಂದರೆ ಹುಡುಕ್ಬೇಕಷ್ಟೇ. ಅಲ್ಲಿ ಹುಡುಕ್ದಾಗ ಏನಾಗ್ತದೆ, ಆಟೋಮೆಟಿಕ್ಕಾಗಿ ಕ್ಲಿಯರ್ ಅಂತದೆ.
ಹ್ಞೂ
ಇದು ಅದೇ ಥರನೇ ಅಷ್ಟು ಕಷ್ಟ ಬಿದ್ದೀವಿ ಇದ್ರದ್ದು ಮಾಡಿ. ಯಾಕಂದರೆ ಅವ್ರು 12 ವರ್ಷದ ಸಮಸ್ಯೆ ಇದು ಕ್ಲಿಯರ್ ಮಾಡಬೇಕು ಅಂತಂದರೆ ಇಲ್ಲೇನು ನಾವು ಕೂತ್ಕೊಂಡು ಸುಮ್ಮನೆ ಹೇಳ್ತಾ ಇರಲ್ಲ, ಎಷ್ಟು ಶ್ರಮ ಪಟ್ಟಿರ್ತೀವಿ, ಎಷ್ಟು ಕಷ್ಟಪಟ್ಟಿರ್ತೀವಿ.
ಹ್ಞೂ
ಅದ್ರದ್ದು ಒಬ್ಬರದು ಒಂದು ಚಿಕ್ಕ ದಿಗ್ಬಂಧನ ಹಾಕಿ ಒಂದು ಚೆಕ್ ಬಂದು ಫಿಕ್ಸ್ ಮಾಡಿದ್ನಂದರೆ ಅವರು ಆಲ್ಮೋಸ್ಟ್ ಚಾಲೆಂಜ್ ಮಾಡಿ ಹೇಳಿದ್ರಂತಿದು, ನೀನು ಎಲ್ಲೋದ್ರೂ ಕ್ಲಿಯರ್ ಮಾಡ್ಕ ನಾನು ನೋಡೋಣ ಅಂತ ಹೇಳಿದ್ರಂತೆ.
ಹ್ಞೂ ಹ್ಞೂ
ಅಂಥದ್ದನ್ನು ಒಂದು ಮಾಡಿಕೊಟ್ಟಿದ್ದೀವಿ ಅಂತಂದಾಗ ನಾವು ಅದರಿಂದ ಎಷ್ಟು ಶ್ರಮ ಪಟ್ಟಿರ್ತೀವಿ, ಎಷ್ಟು ಎಫರ್ಟ್ ಹಾಕಿರ್ತೀವಿ, ಏನೆಲ್ಲ ಸರ್ಕಸ್ ಮಾಡಿ ಹೆಂಗೆಲ್ಲ ಮಾಡಬೇಕು ಅನ್ನೋದು ಯೋಚನೆ ಮಾಡಿ ಅಷ್ಟು ಕಷ್ಟ ಬಿದ್ದು ಮಾಡಿರ್ತೀವಿ ಇವೆಲ್ಲ ಕೆಲಸಗಳು. ಅದೆಲ್ಲ ಕ್ಲಿಯರ್ ಆದಾಗ ಅದು ಅವ್ರಿಗೆ ಅದು ದೈವಶಕ್ತಿ ಏನು ಕಟ್ಟಾಗಿರ್ತದಲ್ಲ, ಆ ರೀಓಪನ್ ಆದಾಗ ಈ ಶ್ವಾಸಕೋಶ, ದೃಷ್ಟಿ ಇವೆಲ್ಲ ಮೈಂಡು ಬ್ಲಾಕ್ ಆದಾಗ ದೈವಶಕ್ತಿ ಏನು ಮಾಡೋಂಗಿಲ್ಲ. ಇವೆಲ್ಲ ರೀಓಪನ್ ಆಯ್ತಂದರೆ ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ ಅನ್ನೋದು ಆಟೋಮೆಟಿಕ್ಕಾಗಿ ಅದು ಅವ್ರ ಮುಖಾಂತರವಾಗೇ ಗೊತ್ತಾಗ್ಬಿಡ್ತದೆ. ಅವ್ರ ಮುಖಾಂತರವಾಗಿ ಕ್ಲಿಯರೆನ್ಸ್ ಇದು.
ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಸರ್, ಅಲ್ಲಿ ತೊಂದರೆ ಆಗಿತ್ತು, ಈ ಥರ ಒಂದು ದೇವಸ್ಥಾನಕ್ಕೆ ಯಾರೋ ತೊಂದರೆ ಮಾಡಿದರು ಅಂತ ಹೇಳಿದ್ರು.
ಹ್ಞೂ ಸ್ವಾಮಿ.
ಸರ್, ಅದು ಎಷ್ಟು ವರ್ಷದಿಂದ ಇತ್ತು ಸರ್ ತೊಂದರೆ?
ಸರ್, ನಂಗೆ 8 ವರ್ಷ ಉಂಟು ಸರ್.
ಹಾಂ ಹಾಂ, ಅಂದರೆ ನೀವು ಬೇರೆ ಎಲ್ಲಾದರೂ ಪರಿಹಾರ ಪಡ್ಕೊಳಕ್ಕೆ ಟ್ರೈ ಮಾಡಿಲ್ವಾ? ಇಷ್ಟು
ಎಲ್ಲಿ ಇಲ್ಲ ಸರ್, ಎಲ್ಲಿ ಹೋಗಿಲ್ಲ ಸರ್, ಇದೇ ಫಸ್ಟ್ ನಾನು.
ಹಾಂ ಹಾಂ, ಬಟ್ ನಿಮಗೆ ಅದು ಗೊತ್ತಾಗಿತ್ತು ಇದು ತೊಂದರೆ ಆಗೈತೆ ಅಂತ?
ಸರ್, ನಮ್ಮ guru ಇತ್ತ, ನಾವು guru ಹತ್ರ ಕೆಲ್ಸಕ್ಕೆ ಹೋಗ್ತಾ ಇದ್ವಿ ಸರ್, ನಾವು ವೈದ್ಯ ಕಲಿಯಕ್ಕೆ ಹೋಗ್ತಾ ಇದ್ವಿ.
ಹಾಂ ಹಾಂ,
ಅಲ್ಲಿ ಹೋಗಿದ್ದಕ್ಕೆ ನಮ್ಮ guru ಕಟ್ಟಾಗಿತ್ತು ಸರ್, ಬರ್ದಾಗ ಮಾಡಿದ್ದೆ ಸರ್ ಅಮ್ಮನಿಗೆ.
ಅಂದರೆ ನಿಮ್ಮ ಗುರುಗಳೇ ಮಾಡಿಬಿಟ್ಟಿದ್ದಾರೆ ಆ ಥರ.
ಹಾಂ, ಗುರುಗಳೇ ಮಾಡಿದ್ರು ಸರ್.
ಅದು ಅಂದರೆ ನೀವು ಅವ್ರನ್ನ ಕ್ರಾಸ್ ಮಾಡಿ ಮುಂದೆ ಹೋಗ್ತಾ ಇದ್ದೀರ ಅನ್ನೋ ಒಂದು ಇದಕ್ಕೆ ಯಾವ ಥರ?
ಹ್ಞೂ ಸ್ವಾಮಿ, ನಾವು ಅಮ್ಮ ಬಂತಲ್ಲ, ಬಂದ ತಕ್ಷಣ ಇನ್ನು ಇಂಪ್ರೂವ್ಮೆಂಟ್ ಆತನಂತ ಕಟ್ಟಾಗಿತ್ತು ಸ್ವಾಮಿ ನನಗೆ.
ಹ್ಞೂ, ಓಕೆ. ಅಂದರೆ ಅಲ್ಲಿ ನಿಮ್ಮ ಜಾಗ ತುಂಬ ಚೆನ್ನಾಗಿದೆ, ಪ್ರಶಾಂತವಾದ ಒಂದು ವಾತಾವರಣ ಇದೆ ಅಲ್ಲಿ.
ಹ್ಞೂ ಸರ್.
ಬಟ್ ನೀವು ತುಂಬ ಕಾಡು ಮೇಡು ಬೆಟ್ಟ ಗುಟ್ಟ ಅನ್ನೋ ಥರ ಅಲ್ಲಿ ಸುತ್ತಾಡಿದ್ದೀರ ಸಮಸ್ಯೆನ ಬಗೆಹರಿಸ್ಕೊಳ್ಳೋದಕ್ಕೋಸ್ಕರ ಅಲ್ಲಿ.
ಹ್ಞೂ ಹ್ಞೂ ಸರ್.
ಓಕೆ. ಈಗ ಅಲ್ಲಿ ಯಾವ ಥರ ಬದಲಾವಣೆ ನಿಮ್ಗೆ ಈಗ ಪ್ರೆಸೆಂಟ್ ಯಾವ ಥರ ಚೇಂಜಸ್ ಕಾಣಿಸಿದೆ?
ಸರ್, ಮೊದಲು ನಂಗೆ ಅಮ್ಮನ ಬಂತ ಕ್ಯಾಕ್ ಆಗ್ತಾ ಅದು ಒಂದು ಗಂಟ್ಲಿಗೆ ಬಂದು ಅಂಟ್ಕೊಂಡು ಸರ್ ಅದು.
ಹ್ಞೂ
ಇವಾಗ ತಟ್ಟೆ ಎತ್ಕೊಂಡು ಗಂಟೆ ತಗೊಂಡು ಬರ್ತಾ ತಮ್ಮಳು.
ಹ್ಞೂ
ಇವಾಗ ಏನಂತ ಏನಿಲ್ಲ ಸರ್, ಪ್ರಶಾಂತಾಗಿ ಆರಾಮ ಐತೆ ಸರ್.
ಓಕೆ. ಈಗ ಯಾರಾದರೂ ಬಂದು ಭಕ್ತರಲ್ಲಿ ಏನಾದರೂ ಹೂವು ಕೇಳಿದ್ರೆ ಕೆಲಸಗಳು ಈ ಥರ ಆಗುತ್ತೋ ಇಲ್ಲೋ?
ಇನ್ನು ಯಾರು ಇನ್ನು ಏನು ಕೇಳ್ತಾರೆ ಸರ್, ಇನ್ನ ಯಾರು ಬರ್ತಾರ, ಭಕ್ತರು ಬರ್ತಾರೆ, ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ, ಓಕೆ. ಬಟ್ ದೇವಸ್ಥಾನದ ವಾತಾವರಣ ಚೆನ್ನಾಗಾಗಿದೆ ಈಗ.
ಹ್ಞೂ ಸರ್.
ಹ್ಞೂ ಹ್ಞೂ. ನಿಮಗೆ raghavendra ಅವ್ರ ಬಗ್ಗೆ ಯಾವ ಥರ ಏನು ಅನಿಸುತ್ತೆ?
ಹೆಂಗೆ ಮೇಲೆ ಸರ್, ಅವ್ರು ಇಲ್ಲಿ ಯಾವತ್ತಿಂದ ಮೊನ್ನೆ ಮೊನ್ನೆ 3 ವಾರದಿಂದ ಮೇಲೆ ಸರ್ ನಂಗೆ ಕಮ್ಮಿ ಆಯಿತು.
ಹ್ಞೂ ಹ್ಞೂ,
ಮೊದಲು ಫುಲ್ ಟಾರ್ಚರ್ ಇತ್ತು ನನಗೆ ಅಮ್ಮನು. ಹ್ಞೂ, ಏನೋ ಒಂದು ಕೆಲಸ ಆಗ್ತಾರೆ, ಹೆಂಗೆ ಪರವಾಗಿಲ್ಲ ಸರ್ ಇವಾಗ.
ಓಕೆ. ಹೌದಾ?
ಹ್ಞೂ
ಹ್ಞೂ. ಬಟ್ ಈಗ ನಿಮ್ಗೆ ಚಾಲೆಂಜ್ ಮಾಡಿದ್ರಂತೆ, ಯಾರು ಎಲ್ಲಾದರೂ ಹೋಗು, ಯಾರ ಕೈಲಾದರೂ ಇದನ್ನು ರೆಡಿ ಮಾಡಿಸ್ಕೊಳ್ಳು ನೋಡೋಣ ನೋಡೋಣ ಅಂತ. ಅಂದರೆ ಇದು ಯಾರ ಕೈಲೂ ಆಗಲ್ಲ ರೆಡಿ ಮಾಡೋಕ್ಕೆ ಅಂತ ಚಾಲೆಂಜ್ ಮಾಡಿದರು ಅಂತ ಹೇಳಿದ್ರು.
ಹ್ಞೂ, ಹೇಳೋಣ ಸರ್. ಹ್ಞೂ, ಹೇಳ ಹೇಳ, ಯಾರ ಕೈಲಿ ಆಗ್ತಾ ಇಲ್ಲ. ಕೇಳಿದೆ ಒಂದು 5 ಸತಿ ಕೇಳಿ, ಯಾರು ಕೇಳಿದ್ರೆ ನಮ್ಮ ಕೈಲಿ ಆಗಲ್ಲ ಅಂದರು.
ಹಾಂ, ಬೇರೆಯವ್ರನ್ನ ಕೇಳಿದಾಗ ಅವರೆಲ್ಲ ಹಿಂಗೆ ಹೇಳಿದ್ದಾರೆ.
ಹ್ಞೂ ಸರ್, ನಮ್ಮ ಕೈಲಿ ಆಗಲ್ಲ ಸರ್.
ಹ್ಞೂ. ಬಟ್ ಇದು raghavendra ಅವರು ಹಾಂ ಅಟೆಂಡ್ ಮಾಡಿದ್ಮೇಲೆ raghavendra ಅವರು ಸೊ ಇವ್ರ ಕೈಯಿಂದ ಅಲ್ಲಿ ಸಮಸ್ಯೆ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ raghavendra ಅವರು.
ಹಾಂ ಹ್ಞೂ ಸರ್. ಹ್ಞೂ ಸರ್, ಕ್ಲಿಯರ್ ಮಾಡ್ತೀವಿ ಸರ್.
ಸೂಪರ್. ಯಾಕಂದರೆ ಈ ಥರ ಒಂದು ದೇವಸ್ಥಾನಕ್ಕೆ ಕಟ್ಟಾಕೋದು ಇಲ್ಲ ಬಂಧಿಸೋದು, ತೊಂದರೆ ಕೊಡೋದು ಸಾಮಾನ್ಯವಾಗಿ ಯಾರೋ ಬೇಕಂತ ಮಾಡಿರ್ತಾರೆ.
ಹ್ಞೂ ಸರ್, ನಮ್ಮ ಗುರುಗಳೇ ಸರ್ ಮಾಡಿರೋದು ಓಪನ್ ಆಗಿ.
ಬಟ್ ಅಂಥದಕ್ಕೆ ಪರಿಹಾರಗಳು ಕೊಡೋದು ಕಷ್ಟ. ಬಟ್ ಇಲ್ಲಿ ಪರಿಹಾರ ಸಿಕ್ಕಿದೆ ನಿಮಗೆ.
ಹ್ಞೂ ಸ್ವಾಮಿ.
ಪರಿಹಾರ raghavendra ಅವ್ರ ಮುಖಾಂತರ ಆಗಿರೋದು ಒಳ್ಳೆಯದು. ಹಾಗಾಗಿ ಆ ವಿಚಾರ ನಿಮ್ಮ ಜೊತೆ ಮಾತಾಡಬೇಕಿತ್ತು, ಹಾಗಾಗಿ ಫೋನ್ ಹಚ್ಚಿ ಮಾತಾಡಿದ್ವಿ ಸರ್.
ಹ್ಞೂ ಸ್ವಾಮಿ. ಓಕೆ.
ಓಕೆ, ಧನ್ಯವಾದಗಳು ಸರ್.
Okay sir.
So ಈ ಥರದ್ದೊಂದು ಕೇಸು ನೀವು ಹ್ಯಾಂಡಲ್ ಮಾಡಿದ್ದೀರಾ. ಹಾಂ,
ಹೌದು.
ಬಟ್ ಇಲ್ಲಿ ನಮಗೆ ನಮ್ಮ ಅಂದರೆ ಟೋಟಲ್ ನಮ್ಮ ಭಾರತದಲ್ಲಿ ದೈವದ್ದು ಆರಾಧನೆ ಜಾಸ್ತಿ ಇರೋದ್ರಿಂದ ದೇವಸ್ಥಾನಗಳು ಸಿಕ್ಕಾಪಟ್ಟೆ ತುಂಬ ಇದ್ದಾವೆ.
ಹೌದೌದು,
ಬಟ್ ಎಲ್ಲೋ ಒಂದು ರೀತಿ ಯಾರೋ ಒಬ್ಬರು ಬೇಕಂತಲೇ ಕೆಲವೊಂದು ಸರಿ ಈ ಥರ ತೊಂದರೆಗಳು ಮಾಡಿದ್ರು ಅಂದಾಗ ಅಲ್ಲಿ ಎಫೆಕ್ಟ್ಗಳಾಗ್ತವೆ.
ಹಾಗೆ ಆಗುತ್ತೆ. ಆಲ್ಮೋಸ್ಟು ನಮ್ಮ ಜನ ಇಲ್ಲಿ ಏನು ಹೇಳ್ತೀವಿ ಅಂದರೆ, ಆಲ್ಮೋಸ್ಟು ಅವನಿಗೇನೋ ಒಂದು ದೈವಶಕ್ತಿ, ಒಂದು ಅನುಗ್ರಹ ಆಯಿತು ಅಂದರೆ, ಈಗ ಏನು ಹೇಳ್ತೀವಿ ಅಂತಂದರೆ, ಎಲ್ಲ ಆಲ್ಮೋಸ್ಟು ಒಳ್ಳೇದಕ್ಕೆ ಯಾರೂ ಕೈ ಹಾಕಲ್ಲ, ಕೆಟ್ಟದಕ್ಕಂದರೆ ಬೇಜಾನ್ ಜನ ಕೈ ಹಾಕ್ತಾರೆ.
ಹ್ಞೂ ಹ್ಞೂ
ಆ ಥರ ಇವರು ಒಂದು ಏನೋ ಅವ್ರದ್ದೊಂದು ಜಪ ತಪ, ಅವರೇನೋ ಕಷ್ಟ ಬಿದ್ದು ಅವ್ರು ಮಾಡ್ತಾ ಇರ್ತಾರೆ, ಅಂಥವ್ರಿಗೆಲ್ಲ ಇವ್ರು ಈ ರೀತಿ ಮಾಡೋದು.
ಹ್ಞೂ
ಅದೇನು ಹೇಳ್ತಾರೆ, ಕುಡಿಯೋ ನೀರು ಕಲ್ಲು ಹಾಕೋದು ಅಂತೇಳಿ ಆ ರೀತಿ ಜನ ಇದು. ಆಲ್ಮೋಸ್ಟ್ ಇದು ದೇವಸ್ಥಾನಗಳು, ಕೆಲವು ಕೆಲವು ದೇವಸ್ಥಾನಗಳು ನಾವು ನೀವು ನೋಡ್ದಂಗೆ ಸುಮಾರು ಈಗ ನಾವು ಎಲ್ಲಿಗೆ ಹೋಗ್ತಿರ್ತೀವಿ ಅಂದರೆ ಹುಬ್ಬಳ್ಳಿ, ಧಾರವಾಡ, ಬೆಳಗಾಮು, ಈ ಕಡೆ ರಾಯಚೂರು, ಬಿಜಾಪುರ, ಈ ಕಡೆ ಎಲ್ಲ ಆಲ್ಮೋಸ್ಟ್ ಹೋಗ್ತಾ ಇರ್ತೀವಲ್ಲ, ಗುಲ್ಬರ್ಗ ಎಲ್ಲನೂ.
ಹ್ಞೂ ಹ್ಞೂ
ಅಲ್ಲಿ ನಾವು ಸುಮಾರು ನೋಡ್ತಾ ಇರ್ತೀವಿ, ನಾವು ನೀವು ಮಾತಾಡ್ಕೊತಾ ಇರ್ತೀವಿ. ಒಳ್ಳೊಳ್ಳೆ ದೇವಸ್ಥಾನ, ಈ ಏನು ಸುಮಾರು ಕೋಟ್ಯಾಂತರ ರೂಪಾಯಿ ದೇವಸ್ಥಾನ, ಅವೆಲ್ಲ ಇವತ್ತು ಪಾಳಾದಂಗೆ ಆಗ್ಬಿಟ್ಟಿರ್ತವೆ, ಎಲ್ಲ ಹಾಳು ಬಿದ್ದು ಬಿಟ್ಟಿರ್ತವೆ.
ಏನು ಮಾಡೋಕ್ಕಾಗಲ್ಲ. ಅದು ತೊಂದರೆ ಯಾರಾದರೂ ಮಾಡಿದಾಗ ಇಮ್ಮಿಡಿಯೇಟ್ ಅದನ್ನು ರೆಡಿ ಮಾಡಿಕೊಂಡ್ರೆ ಮತ್ತೆ ಅದು ಬೆಳೆಯುತ್ತೆ.
ಹೌದು,
ಅದು ಆ ಶಕ್ತಿ ಎಲ್ಲೂ ಹೋಗಲ್ಲ. ದೈವದ್ದು ಹಾಗೆ ಪ್ರೊಟೆಕ್ಟ್ ಇರುತ್ತೆ. ಅಲ್ಲಿ ಬಂದವ್ರಿಗೆ ಸಮಸ್ಯೆಗಳು ಬಗೆಹರಿಸ್ಕೊತ ಭಕ್ತರಿಗೆ ಒಳ್ಳೇದು ಮಾಡ್ತಾ ಹೋಗುತ್ತೆ.
ಹೌದು
ದೇವಸ್ಥಾನ ಏನಾದರೂ ತೊಂದರೆ ಆಗಿ ಆ ಶಕ್ತಿ ಕುಗ್ಗಿದಾಗ ಅಲ್ಲಿಗೆ ಬಂದವ್ರಿಗೆ ಪರಿಹಾರಗಳಾಗಲ್ಲ, ಅಲ್ಲಿ ಹೋಗಿ ಬಂದವ್ರಿಗೆ ಏನೂ ಒಳ್ಳೇದಾಗಲ್ಲ.
ಹೌದು
ಹಾಗಾಗಿ ಜನ ಅಲ್ಲಿ ಹೋಗೋದು ಬಿಟ್ಬಿಡ್ತಾರೆ.
ಹೌದೌದು,
ನಾವು ಹೋಗಿದ್ವಿಯಪ್ಪ, ಏನೂ ನಮಗೆ ಚೇಂಜಸ್ ಕಾಣಿಸಿಲ್ಲ. ಆವಾಗ ಏನಾಗುತ್ತೆ, ಅದು ಟೋಟಲಾಗಿ ಸ್ಲೋ ಆಗಿ ಬಿದ್ದೋಗುತ್ತೆ.
ಬಿದ್ದೋಗುತ್ತೆ ಬಿದ್ದೋಗುತ್ತೆ.
ಸೊ ಇದೊಂದು ವಿಚಾರ ನಿಮ್ಮ ಒಂದು ಕಾನ್ಸೆಪ್ಟು, ನೀವು ಹೋಗಿ ಫೀಲ್ಡ್ ವರ್ಕ್ ಮಾಡಿ ಒಂದು ಜಾಗ ಪರಿಹಾರ ಕೊಟ್ಟಿರೋದು, ಅದು ಚಾಲೆಂಜ್ ಹಾಕಿರೋ ಒಂದು ಕೇಸ್ ಅದು.
ಹೌದು
ಅವ್ರ ಗುರುಗಳೇ ಚಾಲೆಂಜ್ ಹಾಕಿದ್ರಂತೆ.
ಹೌದು
ಸೊ ವೀಕ್ಷಕರು ಇದೆಲ್ಲ ಕೇಳಿದ್ರಲ್ಲ ನೀವು, ಯಾಕಂದರೆ ಈ ಥರ ತೊಂದರೆಗಳು ರೆಗ್ಯುಲರಾಗಿ ಎಲ್ಲ ಕಡೆ ನಡೀತಾ ಹೋಗುತ್ತೆ. ಆದಷ್ಟು ಅದನ್ನು ನೀವಾಗ ನೀವೇ ಬಗೆಹರಿಸ್ಕೊಳ್ಳೋ ಅಷ್ಟು ಒಂದು ಸಂಪಾದನೆ ಮಾಡ್ಕೋಬೇಕು ಆ ಶಕ್ತಿಗಳನ್ನ. ಸಮಸ್ಯೆಗಳು ಬಂದಾಗ ನಮಗಿಂತ ಬೇರೆಯವರು ಇದ್ದಾರೆ, ಅಲ್ಲೆಲ್ಲೋ ಹೋಗೋಣ ಪರಿಹಾರ ಮಾಡ್ಕೊಳ್ಳೋಣ ಅನ್ನೋದಕ್ಕಿಂತ ನೀವೇ ಆ ಶಕ್ತಿನ ಸಂಪಾದನೆ ಮಾಡಿಕೊಂಡು ನಿಮ್ಮ ಒಂದು ದೇವಸ್ಥಾನನ ನೀವೇ ರಕ್ಷಣೆ ಮಾಡಿಕೊಂಡಾಗ ತುಂಬ ಅದು ಬೆಟರ್ ಇರುತ್ತೆ.
ಹೌದು ಹೌದು.
ನಿಮ್ಗೆ ಅದು ಸ್ವಲ್ಪ ಏನಾನ ಸಣ್ಣ ಪುಟ್ಟ ಆಗ ಫಸ್ಟಿಗೆ ನೀವು ಅದನ್ನು ರೆಡಿ ಮಾಡ್ಕೊಳ್ಳೋಕೆ ಸಾಧ್ಯ. ಒಂದು ವೇಳೆ ಅದಾಗಿಲ್ಲ, ನಿಮ್ಮ ಕೈಲಿ ಆಗಲ್ಲ ಅಂದ ಕಾಲಕ್ಕೆ raghavendra ಅವರು ಇಲ್ಲ ಅವ್ರ ಥರ ಇನ್ನೂ ನಮ್ಮ ಚಾನಲಲ್ಲಿ ತುಂಬ ಜನ ಇದ್ದಾರೆ, ಯಾರನ್ನಾದರೂ ನೀವು ಸಂಪರ್ಕ ಮಾಡಿದಾಗ ಅವರು ಅದನ್ನು ಪರಿಹಾರ ಮಾಡಿಕೊಡ್ತಾರೆ. ಸೊ ಹಾಗಾಗಿ ಇದೊಂದು ಕೇಸ್ ನಿಮ್ಮ ಮುಂದೆ ಏನಾಯಿತು ಅನ್ನೋ ವಿಚಾರನ ತೋರಿಸಿದ್ದೀವಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ.
ನಮಸ್ಕಾರ.